ಅದಕ್ಕೆ ಮುಂಚೆ ನೀನು ಮದುವೆ ಮಾಡ್ಕೋಬೇಕಲ್ಲಪ್ಪ.
ನಾನು ಮದುವೆ ಮಾಡ್ಕೊಳ್ತೀನಿ, ನೀವು ಒಳ್ಳೆ ಹುಡುಗನ, ನಂಗೆ ಸೂಟೇಬಲ್ ಆಗೋ ಹುಡುಗನ ನೋಡ್ಬೇಕು ನೀವು. ನಮ್ಮ ಕರ್ನಾಟಕದ ಹುಡುಗರೇ ಬೇಕು ನನಗೆ.
ಮಂಡ್ಯ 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 ಹುಡುಗ ಬೇಕಾ ಅಥವಾ ಎಲ್ಲಿ ಗೌಡ್ರಾದ್ರೂ ಪರವಾಗಿಲ್ಲ.
ಕರ್ನಾಟಕದಲ್ಲೇ ಯಾವ್ದಾದ್ರು ಸರಿನೇ ನನಗೆ ಎಲ್ಲಿ.
Birthday to you. Happy birthday to you. Happy birthday Ashok.
Happy birthday to you. May God bless you. May God bless you. Happy birthday to you.
ಇವತ್ತು
Sir, ಇವತ್ತು ನಾವು ಬರ್ಡೇಗೆ ಮೀಟ್ ಆಗ್ತಾ ಇದೀವಿ. ಇವತ್ತು ಎಷ್ಟೋ ಒಂದು ವರ್ಷ ಆಯಿತು ಸರ್, ನಿಮ್ಮ ದಿವಸ ಆಯಿತು ನಿಮ್ಮನ್ನು ನೋಡಿ, ತುಂಬ ಸಂತೋಷ ಆಯಿತು.
ಅಲ್ವಾ? ಹ್ಞೂ,
ಇವರು ನನಗೆ ತಂದೆ ಥರ, ಲೈಕ್ ತಂದೆ ಮಗಳ ಥರ ಸಂಬಂಧ. ಇವತ್ತು ಎಷ್ಟೋ ವರ್ಷದಿಂದ ಇದ್ದೀವಿ ನಾವು. ಆ ಒಂದು ದಿನಕ್ಕೂ ಜಗಳ ಮಾಡೋ ಸ್ಟಾರ್ಟಿಂಗಲ್ಲಿ ಮಾತ್ರ ನನಗೂ ಇವ್ರಿಗೂ ಜಗಳ ಆಗಿತ್ತು. ಜಗಳದಿಂದನೇ ಫ್ರೆಂಡ್ಶಿಪ್ ಆಗಿದ್ದು, ಗೊತ್ತಾ ಸರ್ ನಿಮಗೆ? ಹಾಂ, ಏನು ಸರ್, ಜಗಳದಿಂದ ಫ್ರೆಂಡ್ಶಿಪ್ ಆಗಿ ಇವಾಗ ತುಂಬ ಚೆನ್ನಾಗಿ ಇನ್ನೂ ಬಾಂಡಿಂಗ್ ಆಗಿದ್ದೀವಿ ಈಗ.
ಹೌದು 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 ಹೌದು.
ಫಸ್ಟ್ ಫಸ್ಟಲ್ಲಿ ನಮ್ಮ ನಮ್ಮಲ್ಲೇ ಯಾರು ಮಧ್ಯದಲ್ಲಿ ಸ್ವಲ್ಪ ಇದು ಮಾಡಿ
ಕಡ್ಡಿ ಆಡಿಸಿದ್ರು.
ಆಮೇಲೆ ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಆಯಿತು. ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿ ತಂದೆ ಮಗಳ ಥರ ಲೈಕ್ ಬಾಂಡಿಂಗ್ ಇನ್ನೂ ಚೆನ್ನಾಗಾಯಿತು. ಫ್ಯಾಮ್ಲಿ ಫ್ರೆಂಡ್ ಥರ ಆದರು ಇವರು, ನಮ್ಮ ಫ್ಯಾಮಿಲಿ ಫ್ರೆಂಡ್ ಥರ ಆದರು. ಇವತ್ತು ಏನು ವಿಶೇಷತೆ ಅಂದರೆ ನಮ್ಮ ಅಶೋಕ್ ಮುತ್ಸಂದ್ರ ಅವ್ರ ಬರ್ಡೇ ಇವತ್ತು. ಅವ್ರ ಬರ್ಡೇಗೆ ಅಂತ ಹೇಳ್ಬಿಟ್ಟು ಇವರು ಬರ್ತಾರೆ ಪ್ರತಿ ವರ್ಷ, ನಾನು ಬರ್ತಾ ಇರ್ತೀನಿ, ಸಿಗ್ತಾ ಇರ್ತಾರೆ ಅವಾಗವಾಗೂ. ಸರ್, ಅಶೋಕ್ ಮುತ್ಸಂದ್ರ ಸರ್ ಬಗ್ಗೆ ಏನು ಹೇಳ್ತೀರಾ?
ಅಶೋಕ್ ಮುತ್ಸಂದ್ರ ನನಗೆ ಸುಮಾರು ಎರಡು ಸಾವಿರದ ಹತ್ತು ಒಂಬತ್ತು ಹತ್ತರಲ್ಲಿ ಪರಿಚಯ.
ಹ್ಞೂ ಹ್ಞೂ
ಅವತ್ತಿಂದ ಇವತ್ತಿನ ತನಕ ನಮ್ಮ ಮಧ್ಯೆ ತುಂಬ ಕಡ್ಡಿ ಆಡಿಸಿದ್ದಾರೆ ಸುಮಾರು ಜನ.
ಹ್ಞೂ
ಆದರೂ ಅದು ಯಾವುದಕ್ಕೂ ನಮ್ಮ ಸ್ನೇಹ
ಹ್ಞೂ
ಹಾಳಾಗಿಲ್ಲ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಅವರು ಈಗ ಅವರ ರಿಯಲ್ ಎಸ್ಟೇಟ್ ಉದ್ಯಮ ಜೊತೆಗೆ ಮುತ್ಸಂದ್ರ ಅವರು ಇವಾಗ ಅಮೋಘವಾಗಿ ನಲವತ್ತು ವರ್ಷಗಳನ್ನು ದಾಟಿದ್ದಾರೆ ಅಂತ ಅನ್ಕೋತೀನಿ.
ಎಲ್ಲ ನಲ್ವತ್ತು ವರ್ಷನಾ ಸರ್?
ಹಾಂ, ಅನ್ಕೋತೀನಿ, ಗ್ಯಾರಂಟಿ ಗೊತ್ತಿಲ್ಲ, ಆಯಿತಾ, ಹೇಳೋಕ್ಕಾಗಲ್ಲ.
ಹೇಳಕ್ಕೆ ಆಗಲ್ಲಲ್ಲ. ಹ್ಞೂ
ಅವರು ಅವರ ಜೀವನದಲ್ಲಿ ಯಶಸ್ಸು, ಐಶ್ವರ್ಯ, ಅಭಿವೃದ್ಧಿ, ಸಂಸಾರದಲ್ಲಿ ಏಳಿಗೆ ಎಲ್ಲದೂ ಅವ್ರಿಗೆ ದೇವರು ಕರುಣಿಸಲಿ ಅಂತ ಅಂದ್ಬಿಟ್ಟು ಕೇಳ್ತಾ ಅವರ ಬರ್ತ್ಡೇಗೆ ನಾನು ವಿಶ್ ಮಾಡ್ತೀನಿ.
ಹ್ಞೂ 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 ಹ್ಞೂ
Wish happy birthday Ashok.
Ashok Musan. ನಾನು ಕೂಡ ಅಶೋಕ್ ಮುತ್ಸಂದ್ರ ಸರ್ಗೆ ವಿಶ್ ಮಾಡ್ತೀನಿ. ಯಾಕಂದ್ರೆ ನಮ್ಮ ಅವರ ನಡುವೆ ತುಂಬ ವರ್ಷಗಳಿಂದ ಫ್ರೆಂಡ್ಶಿಪ್ ಬಾಂಡಿಂಗ್, ತಂದೆ ಮಗಳ ಥರ ಹೇಗೆ ಬಾಂಡಿಂಗ್ ಇದೆ, ಅವರು ನಮ್ಮ ಮಧ್ಯೆ ಒಳ್ಳೆ ಗುಡ್ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ. ಇವತ್ತಿನ ತನಕ ಅವರು ಚೇಂಜಸ್ ಆಗಿಲ್ಲ ಫ್ರೆಂಡ್ಶಿಪ್ಪಲ್ಲಿ, ನಾನು ಕೂಡ ಚೇಂಜಸ್ ಆಗಿಲ್ಲ. ಫ್ಯಾಮಿಲಿ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು ನಾವು ಅವರು ಎಲ್ಲರೂ. ಸೊ ಅವರಿಗೆ ಒಳ್ಳೇದಾಗಲಿ, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಅಶೋಕ್ ಮುತ್ಸಂದ್ರ ಸರ್. ನಿಮಗೆ ಒಳ್ಳೇದಾಗಲಿ. ನೀವು ಏನು ಬಿಸ್ನೆಸ್, ಹೊಸ ಬಿಸ್ನೆಸ್ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರೆ, ಅದು ನಿಮಗೆ ಒಳ್ಳೇದಾಗಲಿ. ಹಾಗೆ ನಿಮ್ಮ ರಾಜಕೀಯ ಉನ್ನತ ಸ್ಥಾನದಲ್ಲಿ ಅವಕಾಶ ಸಿಗಲಿ, ಇನ್ನೂ ಚೆನ್ನಾಗಿ ಬೆಳೀರಿ ಅಂತ ಹೇಳ್ತಾ ನಾನು ಸ್ಟೇ ಬ್ಲೆಸ್ಡ್ ಅಂತ ಹೇಳಿ, ಒಳ್ಳೇದಾಗಲಿ, ದೇವರು ಚಾಯಿ ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಮಾಡ್ತೀನಿ. ಮತ್ತು ನಿಮ್ಮ ಬಗ್ಗೆ ಹೇಳಿ, ಏನು ಮಾಡ್ತಿದ್ದೀರಾ ನೆಕ್ಸ್ಟು?
ನನ್ನ ಬಗ್ಗೆ ಏನಷ್ಟೇ,
ವೈಫೆಲ್ಲ ಹೇಗಿದ್ದಾರೆ, ಮಿಸ್ಸಸ್ಸು, ಮಕ್ಕಳು?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾರೆ.
ಇನ್ನೊಬ್ರು ಮಗಳವ್ರ ಮದುವೆ ಯಾವಾಗ?
ಇನ್ನೊಬ್ಳು ಮಗಳು ಮದುವೆ ಇನ್ನೊಂದು ವರ್ಷ ಒಂದೂವರೆ ವರ್ಷದಲ್ಲಿ ಮಾಡಬೇಕು ಅಂತಂದು ಯೋಚನೆ ಇದೆ, ಮಾಡ್ತೀನಿ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನೀನು ಮದುವೆ ಮಾಡ್ಕೋಬೇಕಲ್ಲಪ್ಪ.
ನಾನು ಮದುವೆ ಮಾಡ್ಕೊಳ್ತೀನಿ, ನೀವು ಒಳ್ಳೆ ಹುಡುಗನ, ನಂಗೆ ಸೂಟೇಬಲ್ ಆಗೋ ಹುಡುಗನ ನೋಡ್ಬೇಕು ನೀವು.
ಖಂಡಿತ ಹುಡ್ಕೋಣ, ಅದಕ್ಕೇನಂತೆ.
ಹೇಳ್ತೀರಾ ಅಷ್ಟೇ, ಎಲ್ಲ ನೋಡಲ್ಲಪ್ಪ. ಕೆಲವ್ರು ಬ್ರೋಕರ್ ಇವರೆಲ್ಲ ಹೇಳಿದ್ರೆ, ನಮ್ಮ ಟೀಮಲ್ಲೇ ಹೇಳಿದ್ರೆ ಏನು ಮಾಡ್ತಾರೆ, ಅವ್ರಿಗೆ ಹೇಳಿದ್ರೆ ಹುಡುಗನ ಫೋಟೋ ಎಲ್ಲ, ನನ್ನ ಫೋಟೋ ಎಲ್ಲ ಕಳಿಸಿದ್ರೆ ಏನು ಮಾಡ್ತಾರೆ, ಅವ್ರು ನೋಡೋದೇ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಯಾಕೆ ನೋಡಲ್ಲ ಅಂದರೆ ಏನೋ ಫೀಲಿಂಗ್ ಆಗುತ್ತೆ, ನಿಮ್ಮ ಹುಡುಗನ ನೋಡೋಕ್ಕೆ ಫೀಲಿಂಗ್ ಆಗುತ್ತೆ ಅಂದರೆ. ಎಷ್ಟು ಸುಮಾರು ಜನ, ಇಬ್ಬರು ಮೂರು ಜನ, ದೊಡ್ಡ ಸರ್ನು ಕೇಳಿ, ಇಬ್ಬರು ಮೂರು ಜನ ಅದೇ ಥರ, ರುದ್ರಪ್ಪ ಸರ್ನು ಕೇಳಿ, ಅದೇ ಥರ ಆಗೋಗಿದೆ. ಹುಡುಗನ್ ನೋಡಿ ಅಂತಂದ್ರೆ ಈಗ ಒಪ್ಕೊಂಡಿದ್ದೀನಿ ಮದುವೆ ಆಗೋದಕ್ಕೆ. ಸೊ ಹೇಳಿದ್ರೆ ಹಂಗೆ ಮಾಡ್ತಾರಪ್ಪ. ಅದು ಏನು ಅಂತ ಗೊತ್ತ, ಹುಡುಗ ಅಲ್ಲ ಸರ್, ಹುಡುಗ ಹೇಗಿರ್ಬೇಕಾ, ಚೆನ್ನಾಗಿ ಓದಿರ್ಬೇಕು,
ಈಗ ಹುಡುಗ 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 ಹೇಗಿರಬೇಕು? ಚೆನ್ನಾಗಿ ಓದಿರ್ಬೇಕು ಒಂದು,
ಪ್ರೀತಿಯಿಂದ ನೋಡ್ಕೋಬೇಕು, ಕೇರಿಂಗ್ ನೋಡ್ಕೋಬೇಕು, ಆಮೇಲೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆನ್ನಾಗಿರ್ಬೇಕು, ಹೆಣ್ಮಕ್ಳು ಲೈಫ್ ಸೆಕ್ಯೂರಾಗಿ ಅಷ್ಟೇ, ಇನ್ನೇನಿಲ್ಲ, ಇದಕ್ಕಿಂತ ಏನಿಲ್ಲ, ಜಾಸ್ತಿ ಇಲ್ಲ, ಸ್ವಲ್ಪ.
ಎರಡು, ಮೂರು, ಒಂದು ಒಂದು ಏನು ಹೇಳ್ತೀನಿ ಅಂದರೆ, ಮದುವೆ ಅನ್ನೋದು ಒಂದು ಆ ದೇವರು ಬರೆದಿರ್ತಾನೆ, ಇಂಥ ಹುಡುಗನಿಗೆ ಇಂಥ ಹುಡುಗಿ ಅಂತ.
ಹ್ಞೂ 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 ಹೌದು.
ಆ ಹುಡುಗ ಸಿಕ್ಕಬೇಕು ಅಥವಾ ಹುಡುಗಿ ಸಿಕ್ಕಬೇಕು.
ಹ್ಞೂ
ಸಿಕ್ಕಿದಾಗ ಹುಡುಗನಿಗೆ ಐಶ್ವರ್ಯ ಇದೆಯೋ ಇಲ್ವೋ ಅದು ಇಂಪಾರ್ಟೆಂಟ್ ಆಗಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಈಗ ಫಸ್ಟ್ ನೀನು ಹೇಳಿದ್ದು ಪ್ರೀತಿ ತೋರಿಸ್ಬೇಕು, ಕೇರಿಂಗ್ ಮಾಡಬೇಕು, ಆಯಿತಾ?
ಹ್ಞೂ ಫ್ರೆಂಡ್ಲಿ ನೇಚರ್ ಹಸ್ಬೆಂಡ್ ಬೇಕು ನನಗೆ ಫಸ್ಟು.
ಅದು ಓಕೆ, ಅದು ಆ ಥರದವ್ರು ಸಿಗ್ತಾರೆ.
ಹ್ಞೂ ಐಶ್ವರ್ಯ ಎಲ್ಲ ಸರ್, ಅಟ್ಲೀಸ್ಟ್ ಬೇಸಿಕ್ಸು, ಬೇಸಿಕ್ ಎಲ್ಲರೂ ಕಾಮನ್ ಅಲ್ಲ ಕೇಳೋದು.
ಆದರೆ ಐಶ್ವರ್ಯ ಅಂತಂದರೆ ಬೇಸಿಕ್ ಅಂತಂದರೆ ಇವತ್ತಿನ ದಿನ ತುಂಬ ಕಷ್ಟಪಟ್ಟು ಹೆಂಡ್ತಿನ ಹೆಂಡ್ತಿನೂ ಗಂಡ ಹೆಂಡ್ತಿ ಇಬ್ಬರೂ ದುಡಿದು ಸುಖವಾಗಿ ಸಂತೋಷವಾಗಿ ನೀನು ಹೇಳಿದ ಎಲ್ಲ ಕ್ವಾಲಿಟೀಸು ಇಟ್ಕೊಂಡು ಬದುಕ್ತಾ ಇದ್ದಾರೆ.
ನಾನು ದುಡಿತೀನಿ, ಅವರು ದುಡಿತಾರೆ, ಇಬ್ಬರು ದುಡಿತೀವಿ, ಇನ್ನೇನಿಲ್ಲ ಸರ್.
ತುಂಬ ಚೆನ್ನಾಗಿ ಬದುಕು ಅಲ್ಲ, ತುಂಬ ಚೆನ್ನಾಗಿ ಅಲ್ಲ, ತುಂಬ ಚೆನ್ನಾಗಿ ಬದುಕ್ತಾರೆ.
ಈಗ ನಾನು ಹೇಳ್ತಾರೆ ಐಶ್ವರ್ಯ ಅಲ್ಲ, ಇಬ್ಬರು ನಾನು ದುಡಿತೀನಿ, ಅವರು ದುಡಿಬೇಕು. ಸೋಂಬೇರಿ ಹುಡುಗ ಮಾತ್ರ ಸಿಗಬಾರ್ದು, ಯಾವುದೇ ಕಾರಣಕ್ಕೂ ಸೋಂಬೇರಿ ಕೆಲ್ಸಕ್ಕೆ ಹೋಗ್ತಾರಂತ ಹುಡುಗ ಮಾತ್ರ ಸಿಗಬಾರ್ದು.
ಹೌದಾ?
ಕೆಲಸ ಚೆನ್ನಾಗಿ, ಒಳ್ಳೆ ಕೆಲಸ ಮಾಡಬೇಕು.
ಸಿಗ್ತಾರೆ ಸಿಗ್ತಾರೆ, ಆಯಿತು, ನೋಡೋಣ ಬಿಡು.
ಹ್ಞೂ ಅಷ್ಟು ಆ ಥರ ನಾನು ಕೇಳ್ತಾ ಇರೋದು.
ಯಾವ ಥರ ಹುಡುಗ ಬೇಕು? ಫಾರಿನಲ್ಲಿ ಇರ್ಬೇಕಾ, ಇಲ್ಲೇ ಇರಬೇಕಾ,
ಫಾರಿನ್ ಬೇಡ ನನಗೆ, ಇಂಡಿಯನ್ ನಮ್ಮ ಕರ್ನಾಟಕದ ಹುಡುಗರೇ ಬೇಕು ನನಗೆ.
ಮಂಡ್ಯ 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 ಹುಡುಗ ಬೇಕಾ ಅಥವಾ ಎಲ್ಲಿ ಗೌಡ್ರಾದರೂ ಪರವಾಗಿಲ್ಲ?
ಕರ್ನಾಟಕದಲ್ಲೇ ಯಾವ್ದಾದ್ರು ಸರಿನೇ, ನನಗೆ ಎಲ್ಲಿ ಗೌಡ್ರಾದರೂ ಪರವಾಗಿಲ್ಲ, ನಾನು ಕರ್ನಾಟಕದಲ್ಲೇ ಇರಬೇಕು, ಕನ್ನಡತಿಯಾಗೇ ಇರಬೇಕು. ನಾನು ಯಾವ ಫಾರಿನ್ಗೂ ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ಎಷ್ಟೋ ಫಾರಿನ್ ನನಗೆ ಹುಡುಗರು ಅವ್ರ ಪ್ರಪೋಸಲ್ಸ್ ಬಂದಿದ್ರು ಕೂಡ ನಾನು ಬ ಆಗಲ್ಲ ಅಂತ ಹೇಳಿ ನಾನು ತುಂಬ ಕ್ಯಾನ್ಸಲ್ ಮಾಡಿದೆ. ನಿಮಗೂ ಗೊತ್ತಿದೆ ಎಷ್ಟೋ ವಿಚಾರಗಳು ಅಮ್ಮನ ಅಮ್ಮನ ಬಾಯಿಂದನೂ ಕೇಳಿ ಹೇಳ್ತಾರೆ.
ಹ್ಞೂ
ಸೊ ನಾನು ಫಾರಿನ್ಗೆ ಹೋಗೋಕ್ಕಂತೂ ಖಂಡಿತ ಅದಿಲ್ಲ, ಆ ಮೈಂಡ್ ಇಲ್ಲ ನನಗೆ, ಆ ಥಾಟ್ಸ್ ಇಲ್ಲ. ಇಲ್ಲೇ ಕರ್ನಾಟಕದಲ್ಲೇ ಕನ್ನಡ ಹುಡುಗನ್ನೇ ನಾನು ಮದುವೆ ಆಗಬೇಕು ಅಂತ ಇಷ್ಟ ಇದೆ. ಖಂಡಿತ ಒಳ್ಳೆ ಹುಡುಗ ಬಂತು ಅಂದರೆ, ಕೇರಿಂಗ್ ಲವಿಂಗ್ ಬಂತು ಅಂದರೆ ಖಂಡಿತ ಮದುವೆ ಆಗ್ತೀನಿ.
ಓಕೆ.
ಬಟ್ ಹುಡುಗ ಸೋಂಬೇರಿ ಆಗಿರ್ಬಾರ್ದು ಅಷ್ಟೇ, ದುಡಿಬೇಕು, ಏನೋ ಒಂದು ದುಡಿಬೇಕು, ವರ್ಕ್ ಮಾಡಬೇಕು.
ಆಫ್ ಮಾಡು. ಹ್ಞೂ, ಆಫ್ ಮಾಡು.
ಹ್ಞೂ, ವರ್ಕ್ ಮಾಡಬೇಕು.
ಹ್ಞೂ, ಆಫ್ ಮಾಡು.
ಎಷ್ಟೇ ಏನು ಗೊತ್ತಾ ಸರ್, ಎಷ್ಟೇ ಇದ್ದರೂ ಕುಡ್ಕೆಣ, ಎಷ್ಟೇ ಆಸ್ತಿ ಇದ್ರೂ ಇರೋ ಕುಡ್ಕೆಣ ಇದ್ದರೂ ಸಾಲಲ್ಲ ಅಂತ ಹೇಳ್ತಾರೆ. ಏನು ಹೇಳಿ ಅದು ಗಾದೆ ಮತ್ತು ಕುತ್ಕೊಂಡು ತಿನ್ನೋರಿಗೆ ಕುಡ್ಕೆಣ ಎಷ್ಟಿದ್ರೂ ಸಾಲಲ್ಲ.
ಹೌದು.
ಹಾಗೆ ಹಂಗಿರಬಾರ್ದು. ನಾನು ದುಡಿಬೇಕು ಹುಡುಗ, ಅವನು ಎಷ್ಟೇ ಕಮ್ಮಿನೇ ದುಡಿ ದುಡಿಬೇಕು ಅವನು ಅಷ್ಟೇ.
ಓಕೆ, ಹುಡ್ಕೋಣ.
ಹ್ಞೂ, ಖಂಡಿತ ಹುಡುಕಿ ಸರ್. ಒಳ್ಳೇದಾಗಲಿ ನಿಮಗೆ. Happy birthday sir. ಪೂರ್ತಿ ನನಗೋಸ್ಕರ ಇಷ್ಟು
ಎಷ್ಟು ಹೇಳಿದ್ರು ತಿಂದಿಲ್ಲ ನಮ್ಮ ಚಿಕ್ಕಪ್ಪನೋ ದೇವರಳ್ಳಿ ಚಿಕ್ಕಪ್ಪನೋ.
ನಾನು ಹಂಗೆ ನನ್ನ ನಾನು ಲಕ್ಕಿ.
ಏನು ಬೋರ್ ಹೊಡಿತಾ ಇದೆ, ಫುಲ್ಲು ಫುಲ್ ಸ್ವೆಟ್ಟಿಂಗ್ ಆಗ್ಬಿಟ್ಟಿದೆ.
ಏನಿದೆ?
ಈ
ಹ್ಞೂ, ಆಗಿದೆ.
ಮಂಡಲದ ಮಾಜಿ ಅಧ್ಯಕ್ಷರು ಪುರುಷೋತ್ತಮ್ ಸರ್ ಅಂತ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ಅಶೋಕ್ ಮುತ್ಸಂದ್ರ ಸರ್ ಜೊತೆಗೆ ಬರ್ಡೇಗೆ ವಿಶ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಅವ್ರ ಜೊತೆನೇ ಮಾತಾಡ್ತೀನಿ ಬನ್ನಿ, ಅವ್ರ ಬಗ್ಗೆ, ಅವ್ರ ಬರ್ಡೇ ವಿಶಸ್ ಹೇಗೆ ಮಾಡ್ತಾರೆ ಅಂತ ನಾವು.
ಅಶೋಕ್ ಮುತ್ಸಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ.
ಮುತ್ಸಂದ್ರ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂತನವಾಗಿ ಆಫೀಸಿನಲ್ಲಿ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದಾರೆ. ಭಗವಂತ ಎಲ್ಲ ರೀತಿಯಲ್ಲೂ ಮುಂದಿನ ದಿನಗಳಲ್ಲಿ ಯಶಸ್ಸು ಸಿಕ್ಕಲಿ ಅವರಿಗೆ ಅಂತ ಹಾರೈಸ್ತೇನೆ.
ಅಶೋಕ್ ಅಶೋಕ್ ಮುತ್ಸಂದ್ರ ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರೋದ್ರ ಮುಖಾಂತರ ಅವರಿಗೆ
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನೀವು ಸರ್?
ಅಶೋಕ್ ಮುತ್ಸಂದ್ರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಅಶೋಕ್ ಅಶೋಕ್ ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you so much.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಅದೇ ಒಂದು ನೋಡಿದ್ದೆ ಒಂದು
ಎಲ್ಲಿ ಈಗ
ಈಗ ಇಡಬೇಡ, ಇದನ್ನು ಫೋಟೋ ತೆಗೆಸ್ಕೋಬೇಕು ಅವ್ರ ಜೊತೆ, ಆಮೇಲೆ ಹೇಳ್ತೀನಿ.
ಇದು ನೆಲಮಂಗಲದ
ಮಗನ ಇವ್ರದ್ದು ಬರ್ಡೇ.
ಎಷ್ಟು ಎಕರೆ ಮಾಡ್ತಾ ಇದ್ದೀರಾ?
ಎರಡು.
ಎರಡು ಎರಡು ಇಪ್ಪತ್ತಾಯ್ತು, ಇಪ್ಪತ್ತು ಗುಂಟೆ
ಎರಡು ಎರಡು ಎರಡು.
ಅಟ್ಯಾಚ್ ಇತ್ತಲ್ಲ.
One point nine one point Point eight.
ಎರಡೂವರೆ ಎಕರೆ.
ಬಾಲ್ಯದ ಸ್ನೇಹಿತ ಅನ್ನೋದಕ್ಕಿಂತ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಸ್ನೇಹಿತ ಅಶೋಕ್ ಮುತ್ಸಂದ್ರ. ಇಬ್ಬರು ಒಟ್ಟಿಗೆ ಅಂದರೆ ತಳಮಟ್ಟದಿಂದ ಮೇಲೆ ಬಂದಂಥವ್ರು, ಎಲ್ಲ ಕಷ್ಟ ಸುಖಗಳಲ್ಲೂ ಜೊತೆಯಲ್ಲಿದ್ದಂಥವ್ರು. ಇವತ್ತು ಅವರಿಗೆ ಜನ್ಮದಿನದ ಶುಭಾಶಯನ ಕೋರ್ತಾ ಇದ್ದೀನಿ.
Dude, happy birthday.
ಅವರಿಗೆ ಎಲ್ಲ ರೀತಿಯ ಆಯುಷ್ಯ ಆರೋಗ್ಯ ಕೊಟ್ಟು ಆ ಅಣ್ಣಮ್ಮ ದೇವಿ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಅಶೋಕ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಅಶೋಕ್ ಮುತ್ಸಂದ್ರ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಶೋಕ್ ಮುತ್ಸಂದ್ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭ.
ನಿಮ್ಮೆಲ್ಲರಿಗೂ ಧನ್ಯವಾದ ಸರ್. ಇಷ್ಟೊತ್ತರೆಗೂ ನನ್ನ ಜೊತೆಗೆ ವಿಡಿಯೋ ಹಂಚ್ಕೊಂಡಿದ್ರೆ, ಎಲ್ಲರೂ ವಿಶ್ ಮಾಡಿದ್ದೀರಾ. ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ಅಶೋಕಣ್ಣ ಹಾಯ್, ನಾನು ನಿಮ್ಮ ಜ್ಞಾನಿ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಯಾವಾಗಲೂ ನಗ್ನಗ್ತಾ ಹಿಂಗೆ ಸಂತೋಷವಾಗಿರಿ. ನೀವು ಬೆಳೀಬೇಕು, ನಮ್ಮನ್ನು ಬೆಳೆಸಿ, ಚೆನ್ನಾಗಿರಿ. Thank you.
ಖುಷಿ ಖುಷಿಯಾಗಿರಿ.
ಖುಷಿ ಖುಷಿಯಾಗಿರಿ.
ಹ್ಯಾಪಿ ಬರ್ಡೇ ಅಶೋಕಣ್ಣ, ದೇವರು ಒಳ್ಳೇದು ಮಾಡಲಿ ನಿಮಗೆ. Happy birthday Ashok.
Happy birthday sir. ಹಾಂ, ಅದೇ ವಿಶ್ ಮಾಡೋಣ ಬಂದಿದ್ದೀವಿ.
ಸರ್ ಅಷ್ಟೇ.
ಅಣ್ಣ ಇಲ್ಲಿ.
ಕೊಟ್ಟರು ಹೋಗೋಣ.